ನಮ್ಮ ತುಳುನಾಡು. ಈ ಪೊರ್ಲುದ ತುಳುನಾಡಿದ ಗಂಡು ಕಲೆಯಾಯಿನಂಚಿನ ಯಕ್ಷಗಾನದ ಒಂಜಿ ಪೊರ್ಲುದ ಕೂಟ ಯಕ್ಷ ಮಿತ್ರರು ದುಬೈ. ದುಬೈದ ಯಕ್ಷಗಾನದ ಮಾತ್ರ ಸಂಸ್ಥೆ ಪನ್ಪಿನ ಪುಗಾರ್ತೆಡ್ ಮೆರೆಪುನಂಚಿನ ಈ ಒಂಜಿ ಕೂಟ ಕರೀನ 21 ವರ್ಷದ ದುಂಬು ಈ ನೆಲಕ್ಕೆ ಚಿದಾನಂದ ಪೂಜಾರಿ ಮೇರೆನ ಮುತಾಲಿಕೆಡೆ ಮುಲ್ಪ ಇತ್ತಿನ ನಮ್ಮ ಇನಿ ಒಟ್ಟಿಗೆ ಉಪ್ಪುನ ಕಲಾ ಪೋಷಕರು ಬೊಕ್ಕ ಸಮಾನ ಮನಸ್ಕರ್ನ ಒಟ್ಟು ಸೇರಿಗೆಡೆ ಚೆಂಡೆ ಮದ್ದಳೆದ ಶಬ್ದದ ಒರಟು, ಪೊರ್ಲ ಭಾಗವತಿಗೆದ ಸೊರಟು, ಯಕ್ಷ ಗುರುಕುಲಾಯಿನಂಚಿನ ಕಿಶೋರ್ ಗಟ್ಟಿ ಉಚ್ಚಿಲ ಮೇರೆನ ಮಾರ್ಗದರ್ಶನಡು ಪೂರ್ಣ ಪ್ರಮಾಣದ ಯಕ್ಷಗಾನ ಕೂಟ ಉಂಡಾಂಡು. ಆ ನಿರ್ದ ಇನಿ ಮುಟ್ಟಲ ಕರೀನ 21 ವರ್ಷದ್ದು ಪೌರಾಣಿಕ, ಭಕ್ತಿ ಪ್ರಧಾನ ಇಂಚ ಬೇತೆ ಬೇತೆ ಪ್ರಸಂಗಲೇನ ಮುಲ್ತ ಕಲಾವಿದರು ಬೊಕ್ಕ ಊರುರ್ದು ಬತ್ತಿನ ಬಿನ್ನೇರ್ ಕಲಾವಿದರ್ನ ಒಟ್ಟು ಸೇರಿಗೆಡೆ ಗೊಬ್ಬು ತೋಜಾದೆ ದುಬೈ ಯಕ್ಷ ಮಿತ್ರರ್ನ ಉಡಲಗಿಂದಿನ ಕೀರ್ತಿ ಇತ್ತಂಡ ಅವು ನಮ್ಮ ಕೂಟ ಯಕ್ಷ ಮಿತ್ರರು ಪನಿಯರ ಪೆರ್ಮೆ ಆವೊಂದುಂಡು. ಈ ಸಲದ 22ನೇ ವರ್ಷದ ಯಕ್ಷ ಸಂಭ್ರಮ 2025 ಪನ್ಪಿ ಪುರಪುಡು ಈ ವರ್ಷದ ಕಲಾ ಕಾಣಿಕೆಯಾದ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಪನ್ಪಿನ ಭಕ್ತಿ ಪ್ರಧಾನ ಪ್ರಸಂಗನು ಗೊಬ್ಬು ತೋಜಾರ ಇಪ್ಪುನವು ಭಾರಿ ಖುಷಿತ ವಿಷಯ. ಈ ಪ್ರಸಂಗದ ಟಿಕೆಟ್ ಬಿಡುಗಡೆದ ಈ ಲೇಸಿಗೆ ಎಂಕ್ಲೆನ ಲೆತ್ತಿ ಲೆಪ್ಪುಗು ಓಕೊಂದು ಮಿತ್ತ ಚಾವಡಿಡು ಓಲಗಾತಿನ ಭಕ್ತಿ ಬಿನ್ನೆರೆನು ಅಂಚನೆ ಇಷ್ಟೆರೆನೆ ಕುಡರ ಮೋಕೆಡೆ ಎತ್ಕೊಂಡೊಂದು ಸರ್ವ ರೀತಿಯ ಸಹಕಾರನ ಕೊರೊಂದು ಸಮಯೋಚಿತ ಸಲಹೆಲ್ಲ ಕೊರೊಂದಿತ್ತಿನ ಅಂಚಿನ ನಮ್ಮ ಹರೀಶ್ ಶೇರಿಗಾರ್ ಇನಿ ನಮ್ಮೊಟ್ಟಿಗೆ ಒಳ್ಳೆಯರು ಮೆರೆಲ್ಲ ಈ ಒಂಜಿ ಲೇಸಿಗೆ ಮೋಕೆಡೆ ಎದ್ಕೊಂಡೊಂದು ಜೈನ್ ಶೆಟ್ರು ಮೇರೆ ಮೇರೆಗೆ ಗುಲಾಬಿ ಪುರ್ಪದ ಕೊರ್ದು ಎದ್ಕೊಂಡು ಪಂಡ ಭಿನ್ನಾಯ್ತು. ಬಲಿಪ ಶಿವಶಂಕರ ಭಟ್, ಶ್ರೀ ಭರತ್ ಶೆಟ್ಟಿ ಸಿದ್ದಕಟ್ಟೆ, ಅಂಚನೆ ಚೆಂಡೆ ಬೊಕ್ಕ ಮದ್ದಲೆಡೆ ಶ್ರೀ ಸುಬ್ರಹ್ಮಣ್ಯ ಭಟ್ ದೇಲಂತ ಮಜಲು, ಶ್ರೀ ಸಮರ್ಥ್ ಉಡುಪ, ಮುಮ್ಮೇಳ ಕಲಾವಿದರಾದ ಶ್ರೀ ಗಣೇಶ್ ಚಂದ್ರಮಂಡಲ, ಶ್ರೀ ರಕ್ಷಿತ್ ಶೆಟ್ಟಿ ಪಡ್ರೆ, ಅಕ್ಷಯ್ ಭಟ್ ಶೀರ್ತಾಡಿ, ವೇಷಭೂಷಣ ಶ್ರೀ ಜಯಂತ್ ಪೈವಳಿಕೆ ಬೊಕ್ಕ ಪ್ರಸಾದ್ ಕಾಯರ್ಕಟ್ಟೆ.
ಅಂಚಾದ ಪುನಃ 22ನೇ ವರ್ಷದ ಪ್ರಯೋಗ ಶಬರಿಮಲೆ ಸ್ವಾಮಿ ಶರಣಮಯ್ಯಪ್ಪ ಪ್ರಸಂಗ ಮಲ್ತೊಂದು. ಯಕ್ಷಮಿತ್ರದ ಎಂಟೈರ್ ಟೀಮ್ಗೂ ಶುಭ ಶುಭ ಕೋರುತ್ತಾ, ಈ ಆಟಲ last time the super hit ಆಟದ ಅಂಚನೆ ಈ ಸಲ ಸೂಪರ್ ಹಿಟ್ ಆವಡ್. ಲಾಸ್ಟ್ ಟೈಮ್ ನಿಕ್ಲೆ ಗೊತ್ತಿತ್ತು ಅಂಚನೆ ಆಟ ಭಾರಿ ಶೋಕ್ ಆತಂಡು. ಐದು ಓಕೆ ಅನ್ ಪಂಡ್ ಐದು ಪಂದಿತ್ತೆ ಚಿತ್ತೆಡ ವರ್ಷ ವರ್ಷ ಮಲ್ಪೊಚ್ಚಿ, ಒಂಜಿ ವರ್ಷ ಅಕುಲು ಒಂಜಿ ವರ್ಷ ನಿಕುಲು ಮಲ್ಪಲೆ ಪಂಡ್ ಬ್ರೇಕ್. ಬಟ್ ಪೋಯಿ ವರ್ಷ ಆಟ ತೂಯಿ ಬಗ್ಗೆ ಪ್ರತಿ ವರ್ಷ ಮಲ್ಪಲೆ ತೊಂದರೆ. ನಮ್ಮ ಆಟ ಆರ್ಟಿಸ್ಟ್ ರಡ್ಡ್ ಬಡಬಡ್ಲ ಆತ ಆರ್ಟಿಸ್ಟ್ ಉಪ್ಪುನಾಗ, so we should utilise their talent. ನಮ್ಮ ಪೂರ ಆರ್ಟಿಸ್ಟ್ ಚಾನ್ಸ್ ತಿಕ್ಲಕನೆ ಆಪುಂಡು. ಅಂಚಾದ ನನಾತ್ ಮೂಲು ಇಂಚಿನ ಯಕ್ಷಗಾನ ಬರೋಡು. ಸದ್ಯಕ್ಕೆ ರಡ್ಡ್ ಯಕ್ಷಗಾನ ಟೀಮ್ ಯಾವ ವರ್ಷಕ್ಕೂ ನನ್ನ ನೈಡ್ದು ಜಾಸ್ತಿ ಬಿಡ್ತಿ. ಪೂರಕ್ಲೆನ್ ದೇವರ ಎಡ್ಡೆ ಮಲ್ಪಡ್. ಬೈದಿನಕ್ಲೆ ಪೂರ ನಮಸ್ಕಾರ. ವೇದಿಕೆ ರೀತಿ ನನ್ನ ಪೂರ ಫ್ರೆಂಡ್ಸ್ ಬಟ್ ನಮಸ್ಕಾರ ಮತ್ತೆ ರಡ್ಡು ಪಾತ್ರ. Thank you.
ಕಾರ್ಯಕ್ರಮ ಎಡ್ಡೆ ಅದು ಮೂಡ್ದು ಬರೋಡಾಂಡ ನೆತ್ತ ನೇಪಥ್ಯ ಇತ್ತಿನಕುಲ್ಲ, ಬೊಕ್ಕ ಸ್ಟೇಜ್ ನಲಿಪುನಕುಲ್ಲ, ಬೊಕ್ಕ ನೆತ್ತ ಪೋಷಕರ್ಲ ಮಾತೆಲ್ಲ ಪರಿಶ್ರಮಲ ನೆಟ್ಟುಂಡು. ಎನ್ನ ಮಾತ್ರ ಅತ್ತು. ಬೊಕ್ಕ ಕಾರ್ಯಕ್ರಮ ಪೊರ್ಲು ಮೂಡ್ದು ಬರಡು. ನಿಕ್ಲು ಮಾತ ಐಕ್ ಮಾತ ಸಹಾಯ ಮಲ್ಪೊಡು ಪಂದ್ ಕೇನೊಂದು ಆತ್ ಮಾತ್ರ ಅತ್ತು. ವಿದ್ಯಾರ್ಥಿ ನನ್ನ ದಯಮಂತದ ಮಾತೆಲ್ಲ ಪ್ರಾಕ್ಟೀಸ್ ಸರಿಯಾದ ಎನ್ನ ರಡ್ಡ್ ಪಾತೆರ ಮುಗಿಪುವೆ.